ಹಲೋ ಫ್ರೆಂಡ್ಸ್, ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬೆಳ ಬೆಳಗ್ಗೆ. ಏನಪ್ಪ ಅದು ಗೃಹಲಕ್ಷ್ಮಿ ಬಗ್ಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳಿ ನೋಡೋದಾದರೆ, ಹೌದು ಫ್ರೆಂಡ್ಸ್, ಇಪ್ಪತ್ತೆರಡನೇ ಕಂತು ಬಂದಿಲ್ಲ. ಹಾಗೆ ಏನು ಮೇಡಮ್ ಇದು ಈ ರೀತಿ ಆಗ್ತಾ ಇದೆ, ಎಲ್ಲರೂ ಕೂಡ ಬ್ಯಾಂಕಿಗೆ ಹೋಗಿ ಹೋಗಿ ಹೆಣ್ಮಕ್ಳು ನೋಡ್ತಾ ಇದ್ದಾರೆ, ಇನ್ನೂ ಅಮೌಂಟ್ ಬಂದಿಲ್ಲ ಬಂದಿಲ್ಲ ಅಂತ ಹೇಳಿ. ಒಂದು ಸರಿ ಆದರೂ ಫುಲ್ ಕ್ಲಿಯರಾಗಿ ಮಾಡಬಾರ್ದಾ ನೀವು, ಯಾವಾಗಲೂ ಕೇಳೋದೇ ಆಯ್ತಲ್ಲ ಅಂತ ಹೇಳಿ ಎಲ್ಲ ಮಾಧ್ಯಮಗಳು ಅವ್ರನ್ನ ಪ್ರಶ್ನೆ ಮಾಡಿದರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ. ಆಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಮಚಿತ್ತದಿಂದ ಒಂದು ಹೇಳಿದರು, ಏನಪ್ಪ ಅಂದರೆ ನಾವು ಜೂನ್ವರೆಗೂ ಎಲ್ಲ ಅಮೌಂಟ್ನ ಕ್ಲಿಯರ್ ಮಾಡಿದ್ದೀವಿ, ಬಟ್ ನೀವು ಹೆಣ್ಮಕ್ಳಾದವರು ಇಲ್ಲಿ ಬಂದು ಬ್ಯಾಂಕಿಗೆ ಬಂದು ವಿಚಾರಿಸುವ ಅಗತ್ಯವೇ ಇಲ್ಲ. ಯಾವಾಗ ಅಮೌಂಟ್ ಬೀಳುತ್ತೆ ಆವಾಗ ನಿಮಗೆ ಮೆಸೇಜ್ ಬರುತ್ತೆ ಮೊಬೈಲ್ ಫೋನಿಂದ, ಸೊ ನೀವು ಭಯಪಡುವ ಅಗತ್ಯವೇ ಇಲ್ಲ ಅಂತ ಹೇಳಿ ಅವರು ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಹಾಗೆ ಇನ್ನು ಸೆಪ್ಟೆಂಬರ್ ಮಂತಿಂದು ಮತ್ತು ಅಕ್ಟೋಬರ್ ಮಂತಿಂದು ಇನ್ನೂ ಹಣವನ್ನು ಹಾಕಿಲ್ಲ, ಹೀಗಾಗಿ ಅದನ್ನು ಕೂಡ ಕ್ಲಿಯರ್ ಆಗುತ್ತೆ. ಸೊ ನಾವು ಇದರಲ್ಲಿ ಯಾವುದೇ ರೀತಿ ಡಿಲೇ ಮಾಡುವಂತಹ ಪ್ರಶ್ನೆಯೇ ಇಲ್ಲ. ಗೃಹಲಕ್ಷ್ಮಿ ಹೆಣ್ಮಕ್ಳು ಒಂದು ಸ್ವಾವಲಂಬಿಯಾಗಿ ಬದುಕಬೇಕಂತಲೇ ಈ ರೀತಿ ಮಾಡಲಾಗಿದೆ. ಸೊ ನೀವೆಲ್ಲರೂ ತಡೆದು ನೋಡಬೇಕಾಗುತ್ತೆ, ನಿಮಗೆ ಒಂದು ಮೆಸೇಜ್ ಬರುತ್ತೆ, ಅದನ್ನು ನೋಡಿ ನೀವು ಹಣ ಬಂದಿದೆಯೋ ಇಲ್ಲೋ ಅಂತ ಕನ್ಫರ್ಮ್ ಮಾಡ್ಕೋಬೋದು. ಸೊ ಯಾವ ಮಹಿಳೆಯರು ಭಯಪಡುವ ಅಗತ್ಯ ಇಲ್ಲ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಮ್ಮ ಒಂದು ಮಾಧ್ಯಮ ಇದರಲ್ಲಿ ಅವರು ಮೀಟಿಂಗ್ನಲ್ಲಿ ಹೇಳಿದ್ದಾರೆ. ಸೊ ಹೀಗಾಗಿ ನೀವು ಎಲ್ಲರೂ ಕೂಡ ಯಾವುದೇ ರೀತಿ ಬರೋದಿಲ್ಲ ಗೃಹಲಕ್ಷ್ಮಿ ಹಣ ಅಂತ ಹೇಳಿ ಬೇಜಾರ ಬೇಜಾರಲ್ಲಿ ಕೂತ್ಕೊಳ್ಳೋ ಅಗತ್ಯ ಇಲ್ಲ.